ವಾಟರ್ ಪ್ರಾಬ್ಲಮ್ಗೆ Bengaluru ಶಾಕ್. ಸಿಎಂ ಮನೆಯಲ್ಲೂ ಟ್ಯಾಂಕ್ ಖಾಲಿ, ಬಾಯಿ ಬಿಟ್ಟ ನೆಲ, ಬರಿದಾದ ಅಣೆಕಟ್ಟೆ. ರಾಜ್ಯದಲ್ಲಿ ಮತ್ತೆ ಎದ್ದ ಕ್ಷಾಮಭೂತ. ಸ್ನೇಹಿತರೆ, ರಾಜ್ಯದಲ್ಲಿ ಅಕ್ಷರಶಃ ಜಲಕ್ಷಾಮ, ನೀರಿನ ಬರಗಾಲ ಎದುರಾಗಿದೆ. ಬೇಸಿಗೆಗೆ ಮುನ್ನಾನೇ ನೀರು ಆವಿಯಾಗ್ತಾ ಇದೆ. ರಾಜಧಾನಿ Bengaluru ಲ್ಲಿ ಮಿತಿ ಮೀರ್ತಾ ಇದೆ. Bengaluru ಕಳೆದ ಹತ್ತಾರು ವರ್ಷಗಳಲ್ಲಿ ಕಂಡು ಕೇಳರಿಯದ ನೀರಿನ ಪ್ರಾಬ್ಲಮ್ ಅನ್ನ ಫೇಸ್ ಮಾಡ್ತಾ ಇದೆ. ನೀರಿನ ರೇಟ್ ಡಬಲ್ ಆಗ್ತಾ ಇದೆ. Tanker ಮಾಫಿಯಾ ಜೋರಾಗಿದೆ. ಖುದ್ದು ರಾಜ್ಯ ಸರ್ಕಾರವೇ ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ, ನೀರಿಗೆ ಸಮಸ್ಯೆ ಆಗಬಾರದು, ನಾವು Tanker, ಖಾಸಗಿ ಟ್ಯಾಂಕರ್ಗಳನ್ನು ಬಳಸಿ ನಾವು ಸರ್ಕಾರದ ಕಡೆಯಿಂದ ನೀರು ಕೊಡೋಕೆ ಮುಂದಾಗ್ತೀವಿ ಅಂತ ಹೇಳೋ ಮಟ್ಟಿಗೆ ಪರಿಸ್ಥಿತಿ ಬಿಗಡಾಯಿಸ್ತಾ ಇದೆ. ಕೊರೋನಾ ಟೈಮ್ನಲ್ಲಿ ಫ್ರೀಯಾಗಿ ಉಸಿರಾಡೋ ಗಾಳಿಯನ್ನು ಕೂಡ ದುಡ್ಡು ಕೊಟ್ಟು ತಗೊಳ್ತಾ ಇದ್ವಲ್ಲ, ಆ ರೀತಿ ಈಗ ನೀರಿಗೆ ಒದ್ದಾಡೋ ಪರಿಸ್ಥಿತಿ Bengaluru ಲ್ಲಿ ಬಂದಾಗಿದೆ. Bengaluru ಲ್ಲಿ ಕೆಲವೊಂದಷ್ಟು ಏರಿಯಾಗಳಲ್ಲಿ ನೀರು ಚೆನ್ನಾಗಿ ಸಪ್ಲೈ ಇದೆ, ಅವ್ರಿಗೆ ಬಿಸಿ ತಾಗದೇ ಇರ್ಬೋದು. ಆದರೆ ದೊಡ್ಡ ಪ್ರಮಾಣದ ಬೆಂಗಳೂರಿಗರು ವಾಕಿಂಗ್ ಹೋಗ್ತಿರೋರು ವಾಕಿಂಗ್ ಹೋಗ್ತಾ ಇಲ್ಲ. ನನ್ನ ಸಹೋದ್ಯೋಗಿಯೊಬ್ರು ಅವ್ರು ಹೇಳ್ತಾ ಇದ್ರು, ನಾವು ವಾಕಿಂಗ್ ಮಾಡ್ತಿರೋರು ಕೂಡ ಮಾಡ್ತಾ ಇಲ್ಲ ಈಗ, ಯಾಕಂದರೆ ಸ್ವೆಟ್ ಆಗಿಬಿಟ್ರೆ ತಲೆ ಸ್ನಾನ ಮಾಡಬೇಕಾಗತ್ತೆ, ತಲೆ ಸ್ನಾನ ಮಾಡೋಕೆ ನೀರು ಜಾಸ್ತಿ ಬೇಕಾಗತ್ತೆ, ನೀರು ಟ್ಯಾಂಕರಿಗೆ ಕೊಡ್ತೀವಂದ್ರೂ ಕೂಡ ಸಿಗ್ತಾ ಇಲ್ಲ ಅನ್ನೋ ಪರಿಸ್ಥಿತಿಯನ್ನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು. ಆಗ ಅದರ ಭೀಕರತೆ ನಮಗೂ ಕೂಡ ಒಂದ್ಸಲಿ ಅರಿವಾಯಿತು. ಸ್ನೇಹಿತರೆ, ಹಾಗಿದ್ರೆ ಯಾಕೆ ಈ ರೀತಿ ಆಗ್ತಾ ಇದೆ? ರಾಜ್ಯದಲ್ಲಿ ಈ ಪರಿ ನೀರಿನ ಸಮಸ್ಯೆ ಉಂಟಾಗಿದ್ಯಾಕೆ? ಸದಾ ಪ್ರವಾಹಕ್ಕೆ ಸುದ್ದಿ ಆಗ್ತಾ ಇದ್ದ Bengaluru ಈಗ ಹನಿ ನೀರಿಗೂ ಪರಿತಪಿಸ್ತಿರೋದ್ರ ಹಿಂದಿರೋ ಕಾರಣ ಏನು? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಮಳೆ ಕೊರತೆ, ಅಸಮರ್ಪಕ ನೀರಿನ ನಿರ್ವಹಣೆ ವಾಟರ್ ಪ್ರಾಬ್ಲಮ್ ಅನ್ನ ಪೀಕಿಗೆ ತಗೊಂಡು ಹೋಗ್ತಾ ಇದೆ Bengaluru ಲ್ಲಿ. ಸದ್ಯ ಮುಖ್ಯಮಂತ್ರಿಗಳು ಕೊಟ್ಟಿರೋ ಮಾಹಿತಿ ಪ್ರಕಾರ ರಾಜ್ಯದ 7,408 ಗ್ರಾಮಗಳಲ್ಲಿ Bengaluru ಬಿಟ್ಟು ಹೊರಗಡೆ ಕೂಡ ಕುಡಿಯೋ ನೀರಿನ ಸಮಸ್ಯೆ ಆಗೋ ಲಕ್ಷಣ ಕಾಣಿಸ್ತಾ ಇದೆ. ಅಲ್ಲದೆ ರಾಜ್ಯದ 1500 ವಾರ್ಡ್ಗಳಲ್ಲಿ ಕುಡಿಯೋ ನೀರಿನ ಪ್ರಾಬ್ಲಮ್ ಉಂಟಾಗಬಹುದು ಅಂತ ರಾಜ್ಯದ ಮುಖ್ಯಮಂತ್ರಿ ಒಪ್ಕೊಂಡಿದ್ದಾರೆ. Bengaluru ಲ್ಲಿ Water ಮಾಫಿಯಾ ಡಬಲ್ ಆಯಿತು ನೀರಿನ ರೇಟು. ಸ್ನೇಹಿತರೆ, Bengaluru ಲ್ಲಿ ನೀರಿನ ಸಮಸ್ಯೆ ಹೇಗಿದೆ ಅಂತ ನೋಡೋಕ್ಕೂ ಮೊದಲು Bengaluru ಇಗೆ ಬರ್ತಿರೋ ನೀರಿನ ಮೂಲ ಮತ್ತು Bengaluru ಇನ ನೀರಿನ ಅಗತ್ಯದ ಬಗ್ಗೆ ಚೂರು ತಿಳ್ಕೋಬೇಕು. Bengaluru ಲ್ಲಿ ಸದ್ಯದ ಮಾಹಿತಿ ಪ್ರಕಾರ 1.5 ಕೋಟಿ ಜನ, ಕರೆಕ್ಟಾಗಿ ಹೇಳಬೇಕು ಅಂದರೆ 1 ಕೋಟಿ 60 ಲಕ್ಷ ಜನ ವಾಸ ಮಾಡ್ತಿದ್ದಾರೆ ಅನ್ನೋ ಲೆಕ್ಕಾಚಾರ ಇದೆ. ಸದ್ಯ Bengaluru ಜಲಮಂಡಳಿ 10.37 ಲಕ್ಷ Water Supply ಹೊಂದಿದೆ. ಒಟ್ಟು 4 ವಲಯಗಳ ಮೂಲಕ ನೀರು ಹಂಚಿಕೆಯಾಗ್ತಾ ಇದೆ. ತಿಂಗಳಿಗೆ 1.58 TMC ಅಂತೆ ವರ್ಷಕ್ಕೆ 19 TMC Kaveri ನೀರನ್ನು ಹಂಚಿಕೆ ಮಾಡಲಾಗ್ತಿದೆ. ಸದ್ಯದ ಮಾಹಿತಿ ಪ್ರಕಾರ Bengaluru ಇಗೆ ಪ್ರತಿದಿನ 1700 MLD ಅಂದರೆ ಮಿಲಿಯನ್ ಲೀಟರ್ಸ್ ಪರ್ ಡೇ ನೀರಿನ ಅಗತ್ಯತೆ ಇದೆ.
ಈಗ 1450 MLD ಪ್ರಮಾಣದ ನೀರನ್ನು ಕಾವೇರಿ ನದಿ ಮತ್ತು ಬೋರ್ವೆಲ್ಗಳಿಂದ ಪಡೆಯಲಾಗ್ತಾ ಇದೆ. ಕಾವೇರಿ ನದಿಯಿಂದ 775 MLD ಮತ್ತು ಬೋರ್ವೆಲ್ಗಳಿಂದ 700 MLD ನೀರನ್ನು ಪಡೆಯಲಾಗ್ತಾ ಇದೆ. ಇಷ್ಟಾದರೂ 257 ಏರಿಯಾಗಳಿಗೆ ನೀರಿನ ಸಮಸ್ಯೆ ಆಗ್ತಾ ಇದೆ. ಬನ್ನೇರುಘಟ್ಟ ರಸ್ತೆಯಲ್ಲಿರೋ ಗೊಟ್ಟಿಗೆರೆ ಪ್ರೈವೇಟ್ ಸ್ಕೂಲ್ನಲ್ಲಿ ನೀರಿಲ್ಲ ಅಂತ ಕಾರ್ಯಕ್ರಮವನ್ನು ಮುಂದೂಡಿಕೆ ಮಾಡಲಾಗಿತ್ತು. ಹಾಗೆ ನೋಡಿದ್ರೆ ಆ ಸ್ಕೂಲ್ ಕೂಡ ದೊಡ್ಡದಲ್ಲ, ಸುಮಾರು 70 ವಿದ್ಯಾರ್ಥಿಗಳಿರೋ ಚಿಕ್ಕ ಸ್ಕೂಲ್. ಹಾಗಿದ್ರೂ ನೀರಿನ ಸಮಸ್ಯೆ ಉಂಟಾಗಿದೆ. ಈ ರೀತಿ ನೂರಾರು ಕೇಸಸ್ ಬರ್ತಾ ಇದೆ. ಎಕ್ಸಾಂಪಲ್ಗೆ ಅಷ್ಟೇ ಹೇಳಿರೋದು ನಿಮಗೆ. ಹಲವು ಕಡೆ ನೀರಿನ ಪೂರೈಕೆಯಲ್ಲಿ ಕಡಿತ ಉಂಟಾಗಿದೆ. ಈ ಹಿಂದೆ 2ರಿಂದ 3 ಗಂಟೆ ನೀರು ಪೂರೈಕೆ ಮಾಡಲಾಗ್ತಿತ್ತು. ಆದರೆ ಈಗ ಕೆಲವೊಂದು ಪ್ರದೇಶಗಳಲ್ಲಿ 30ರಿಂದ 45 ನಿಮಿಷಗಳು ಮಾತ್ರ ನೀರು ಬರ್ತಾ ಇದೆ. ನೀರಿನ ಅಭಾವದಿಂದ ಶಾಲಾ ಕಾಲೇಜುಗಳಲ್ಲೂ ಕೂಡ ಒಂದಷ್ಟು ಕ್ರಮ ತಗೊಳ್ಳಲಾಗ್ತಾ ಇದೆ. ಸಣ್ಣ ಮಕ್ಕಳು ಕುಡಿಯೋ ನೀರಿಗೆ ಚಿಕ್ಕ ಚಿಕ್ಕ ಲೋಟ ಬಳಸಿ, ಹೆಚ್ಚು ನೀರು ಹಿಡಿಯೋ ಲೋಟ ಬಳಸಬೇಡಿ, ನೀರು ಉಳಿದ್ರೆ ಚೆಲ್ತೀರಾ, ವೇಸ್ಟ್ ಆಗುತ್ತೆ ಅಂತ ಸರ್ಕಾರ ಕರೆ ಕೊಡೋ ಮಟ್ಟಿಗೆ ಪರಿಸ್ಥಿತಿ ಬಿಗಡಾಯಿಸ್ಬಿಟ್ಟಿದೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ನೀರಿನ ಸಮಸ್ಯೆ ಈ ರಾಜ್ಯವನ್ನು ರೂಲ್ ಮಾಡ್ತಿರೋ ಮುಖ್ಯಮಂತ್ರಿಗಳ ಮನೆಗೂ ತಟ್ತಾ ಇದೆ. ಕುಮಾರಕೃಪಾ ರಸ್ತೆಯಲ್ಲಿರೋ ಮುಖ್ಯಮಂತ್ರಿಗಳ ಗೃಹ ಕಚೇರಿ ಕೃಷ್ಣಾಗೂ ನೀರಿಲ್ಲ. ಜಲಮಂಡಳಿ Tanker ನಲ್ಲಿ ನೀರು ಪೂರೈಕೆ ಮಾಡಲಾಗಿದೆ. ಸದ್ಯ DCM ಕೊಟ್ಟಿರೋ ಮಾಹಿತಿ ಪ್ರಕಾರ Bengaluru ಲ್ಲಿ 16,781 ಬೋರ್ವೆಲ್ಗಳಿದ್ದು ಅದರಲ್ಲಿ 6,997 ಬತ್ತಿ ಹೋಗಿವೆ. ಇನ್ನು ಇದನ್ನೇ ಬಂಡವಾಳ ಮಾಡಿಕೊಂಡಿರೋ ದುರಾಸೆ ಬುದ್ಧಿಯ Water Tanker ಗಳು ಗ್ರಾಹಕರಿಂದ ಸುಲಿಗೆ ಮಾಡ್ತಾ ಇದ್ದಾರೆ. ಖುದ್ದು Bengaluru ಇನ ನಗರಾಭಿವೃದ್ಧಿ ಸಚಿವ DK Shivakumar ಕೂಡ ಒಪ್ಕೊಂಡಿದ್ದಾರೆ, Bengaluru ಲ್ಲಿ ನೀರಿನ ಕೊರತೆ ಇದೆ, ಈ ಸಮಸ್ಯೆಯನ್ನ ಖಾಸಗಿ Tanker ಗಳು ಮಿಸ್ಯೂಸ್ ಮಾಡ್ಕೊಳ್ತಿದ್ದಾರೆ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಇಲ್ಲಿ ಮಿಸ್ಯೂಸ್ ಅಂದ್ರೆ ನೀರಿನ ದುಡ್ಡನ್ನ ಜಾಸ್ತಿ ಮಾಡಿ ಅಷ್ಟು ಕೊಟ್ಟರೆ ನೀರು ಕೊಡ್ತೀವಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ತಿದ್ದಾರೆ. ಎಷ್ಟರ ಮಟ್ಟಿಗಂದ್ರೆ 12,000 ಲೀಟರ್ Water Tanker ಗೆ ಈ ಹಿಂದೆ 1,500 ರೂಪಾಯಿ ಇತ್ತು, ಈಗ ಅದು 2,850 3,000 ರೂಪಾಯಿಗೆ ಏರಿಕೆಯಾಗಿದೆ. ಸರ್ಕಾರದ ಕ್ರಮ ಏನು? ಸದ್ಯ ರಾಜ್ಯ ಸರ್ಕಾರ ಯಾವುದೇ ಕಾರಣಕ್ಕೂ ನೀರಿನ ಕೊರತೆ ಆಗಕ್ಕೆ ನಾವು ಬಿಡಲ್ಲ ಅಂತ ಹೇಳ್ತಾ ಇದೆ. ಈಗಾಗಲೇ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಿರೋ DK Shivakumar ಹೊಸದಾಗಿ ಬೋರ್ವೆಲ್ ಕೊರ್ಸೋಕ್ಕೂ ಸೂಚನೆಯನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಅಂತರ್ಜಲ ಮಟ್ಟ ಕುಸಿದಿರೋ ಪರಿಣಾಮ ಸಾಕಷ್ಟು ಬೋರ್ವೆಲ್ಗಳು ಕೂಡ ಬತ್ತು ಹೋಗಿದ್ದಾವೆ. ಇದರಿಂದ ಜಲಮಂಡಳಿ ಮೇಲೆ ಪ್ರೆಷರ್ ಜಾಸ್ತಿ ಆಗ್ತಿದೆ. ಹೀಗಾಗಿ Bengaluru ಸಿಟಿಯಲ್ಲಿ 1.29 ಕೋಟಿ ರೂಪಾಯಿ ವೆಚ್ಚದಲ್ಲಿ 107 ಕೊಳವೆ ಬಾವಿಗಳನ್ನು ಮತ್ತೆ ಹೊಸದಾಗಿ ಕೊರೆಸೋಕೆ ಪ್ಲಾನ್ ಮಾಡಲಾಗಿದೆ. ಆ ಕಡೆ Bengaluru ಇನ ಹೊರವಲಯದಲ್ಲೂ ನೀರು ಚೆನ್ನಾಗಿರೋ ಕಡೆ ಬೋರ್ವೆಲ್ ಕೊರೆಸೋಕೆ ಪಾಯಿಂಟ್ಗಳನ್ನು ಗುರುತಿಸೋಕೆ ಅಧಿಕಾರಿಗಳಿಗೆ ಸೂಚಿಸಲಾಗಿದೆ. Water ಮಾಫಿಯಾ ತಪ್ಪಿಸೋಕೆ ಮಾರ್ಚ್ 1ರಿಂದ ಮಾರ್ಚ್ 7ನೇ ತಾರೀಕಿನವರೆಗೆ Water ಟ್ಯಾಂಕ್ಗಳ ನೋಂದಣಿಗೆ ಸೂಚನೆ ಕೊಡಲಾಗಿದೆ. ಅಂದರೆ ಪ್ರೈವೇಟ್ Tanker ಎಷ್ಟು ಜನ ಇದ್ದಾರೋ ಅವರೆಲ್ಲ ರಿಜಿಸ್ಟರ್ ಮಾಡಿಸ್ಕೋಬೇಕು. ಮಾರ್ಚ್ 7ರ ಒಳಗೆ ರಿಜಿಸ್ಟರ್ ಮಾಡಿಕೊಳ್ಳಿಲ್ಲ ಅಂದರೆ Tanker ಗಳನ್ನು ವಶಕ್ಕೆ ಪಡಿತೀವಿ ಅಂತ DCM ಹೇಳಿದ್ದಾರೆ. ಜೊತೆಗೆ ಪ್ರೈವೇಟ್ Water Tanker ಗಳಿಗೆ ಮಿನಿಮಮ್ ರೇಟ್ ಫಿಕ್ಸ್ ಮಾಡ್ತೀವಿ, ಅವರು ಜಾಸ್ತಿ ಹಣ ತಗೊಳ್ಳೋ ಹಾಗಿಲ್ಲ ಅಂತ ಕೂಡ ಉಪಮುಖ್ಯಮಂತ್ರಿ DK Shivakumar ಹೇಳಿದ್ದಾರೆ. ಸದ್ಯ Karnataka ಸರ್ಕಾರದ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಕೊಟ್ಟಿರುವ ಮಾಹಿತಿ ಪ್ರಕಾರ Bengaluru ಲ್ಲಿ 3,500 Tanker ಗಳಿದ್ದು ಕೇವಲ 219 Tanker ಗಳ ಮಾಲೀಕರು ಮಾತ್ರ ರಿಜಿಸ್ಟರ್ ಮಾಡಿಸ್ಕೊಂಡಿದ್ದಾರೆ. ಇನ್ನು ನಿರುಪಯುಕ್ತ ಹಾಲಿನ Tanker ಗಳನ್ನು, ಅಂದರೆ ಬಳಕೆಗೆ ಬಾರದ Tanker ಗಳನ್ನು ಕೂಡ ನೀರು ಸಪ್ಲೈ ಮಾಡೋಕೆ ಬಳಸಿ ಅಂತ ಸೂಚಿಸಲಾಗಿದೆ.
ಕೆಎಂಎಫ್ ವ್ಯಾಪ್ತಿಯ ಎಲ್ಲ ಘಟಕಗಳಿಂದ Tanker ಗಳನ್ನು ತರಿಸಿ ನೀರಿನ ಸಮಸ್ಯೆ ಬಗೆಹರಿಯುವವರೆಗೆ ಬಳಸಲಾಗುತ್ತೆ ಅಂತ DCM DK ಹೇಳಿದ್ದಾರೆ. ಜೊತೆಗೆ 530 ಖಾಸಗಿ ಕೊಳವೆ ಬಾವಿಗಳನ್ನು ಬಾಡಿಗೆಗೆ ಪಡೆದು ಅವುಗಳ ಮೂಲಕವೂ ನೀರು ಹರಿಸುವ ಪ್ಲಾನ್ ಮಾಡಲಾಗ್ತಾ ಇದೆ. ಸೊ ಫ್ರೆಂಡ್ಸ್, ಈ ರೀತಿ ಬೇಸಿಗೆ ಆರಂಭದಲ್ಲೇ Bengaluru ನಗರದಲ್ಲಿ ನೀರಿನ ಪ್ರಾಬ್ಲಮ್ ಮಿತಿ ಮೀರ್ತಾ ಇದೆ. ರಾಜ್ಯವ್ಯಾಪಿ ಈ ಸಮಸ್ಯೆ ಇದೆ. ಆದರೆ ಸ್ನೇಹಿತರೆ, ನಮ್ಮ ಇಡೀ ರಾಜ್ಯದಲ್ಲಿರೋದು 6.5ರಿಂದ 7 ಕೋಟಿ ತನಕದ ಜನಸಂಖ್ಯೆ. ಅದರಲ್ಲಿ ಇಡೀ ರಾಜ್ಯದಲ್ಲಿ ಸಣ್ಣ ಪೀಸ್ ಆಗಿರುವಂಥ Bengaluru ಮಹಾನಗರದಲ್ಲಿರೋದು 1.5 ಕೋಟಿ ಜನಸಂಖ್ಯೆ. ದೊಡ್ಡ ಭಾಗ ಇಲ್ಲಿ ಬಂದು ವಾಸ ಮಾಡ್ತಿದ್ದಾರೆ. ಇಕ್ಕಟ್ಟಿನ ಪರಿಸ್ಥಿತಿ, ಇಲ್ಲಿ ನೀರಿಲ್ಲ ಅಂತ ಹೇಳಿದ್ರೆ, ಈ ರೀತಿ ನೀರಿನ ಸಮಸ್ಯೆ ಉಂಟಾಯಿತು, ನಲ್ಲಿ ಆನ್ ಮಾಡಿದಾಗ ನೀರು ಬರ್ತಿಲ್ಲ ಅಂತ ಹೇಳಿದ್ರೆ ಅತ್ಯಂತ ಗಂಭೀರ ಸಮಸ್ಯೆಗಳನ್ನು ಈ ನಗರ ಫೇಸ್ ಮಾಡಬೇಕಾಗತ್ತೆ, ಇಡೀ ರಾಜ್ಯದ ಎಕಾನಮಿ ಫೇಸ್ ಮಾಡಬೇಕಾಗತ್ತೆ. ಆಲ್ರೆಡಿ ಜನ ಆತಂಕದಲ್ಲಿದ್ದಾರೆ. ಈ ಪರಿಸ್ಥಿತಿ ಇನ್ನೆಷ್ಟು ದಿನ, ಇನ್ನು ನಾಳೆ ಬರುತ್ತಾ, ನಾಡಿದ್ದು ಸರಿಯಾಗತ್ತಾ, ಇನ್ನೊಂದು ವಾರದಲ್ಲಿ ಸರಿಯಾಗತ್ತಾ ನೀರಿನ ಪ್ರಾಬ್ಲಮ್ ಅಂತ ಕಳೆದ ಆಲ್ಮೋಸ್ಟ್ ಒಂದು ತಿಂಗಳಿಂದ Bengaluru ಇನ ಜನ ಒದ್ದಾಡ್ತಿದ್ದಾರೆ. ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.